ಹೊಯ್ಸಳೇಶ್ವರ ದೇವಸ್ಥಾನ ಹಳೆಬೀಡಿನಲ್ಲಿದೆ. ವಿಶ್ವಸಂಸ್ಥೆಯ ಅಂಗಭಾಗವಾದ ಯುನೆಸ್ಕೋದವರು ಈ ದೇವಸ್ಥಾನವನ್ನು ವರ್ಲ್ಡ್ ಹೆರಿಟೇಜ್ ಸೈಟ್ ಎಂದು ಘೋಷಿಸಿದ್ದಾರೆ. ಆ ಒಂದು ಗೌರವವನ್ನು ಈ ಸ್ಥಳಗಳಿಗೆ ನೀಡಿದ್ದಾರೆ. ಹಳೆಬೀಡು ಬೆಂಗಳೂರಿಂದ ಸುಮಾರು 220 ಕಿಲೋಮೀಟರ್ ದೂರದಲ್ಲಿದೆ. ನೀವು ಕಾರಲ್ಲಿ ಹೋದರೆ ಸುಮಾರು 4 ಗಂಟೆ ಸಮಯ ಹಿಡಿಯುತ್ತೆ. ಇದು ಹಾಸನದ ಹತ್ತಿರ ಇದೆ. ನಾವು ಇತ್ತೀಚೆಗಷ್ಟೇ ಹಳೆಬೀಡು ಮತ್ತು ಬೇಲೂರು ಚೆನ್ನಕೇಶ್ವರ ದೇವಸ್ಥಾನ ಎರಡನ್ನೂ ಒಂದೇ ಟ್ರಿಪ್ಪಲ್ಲಿ ಬೆಳಗ್ಗೆ ಹೋಗಿ ಸಾಯಂಕಾಲದೊಳಗೆ ಇದ್ದು ನೋಡಿಕೊಂಡು ಬಂದ್ವಿ. ಇದ್ರ ಬಗ್ಗೆ ನಾನು ಆಲ್ರೆಡಿ ಚೆನ್ನಕೇಶ್ವರ ದೇವಸ್ಥಾನದ ಬಗ್ಗೆ ವಿಡಿಯೋ ಮಾಡಿ ನಾನು ಆಲ್ರೆಡಿ ಪಬ್ಲಿಷ್ ಮಾಡಿದ್ದೀನಿ, ಅದನ್ನು ತಾವು ನೋಡಿರ್ಬೋದು. ಈ ವಿಡಿಯೋದಲ್ಲಿ ನಾನು ಹಳೇಬೀಡು ಬಗ್ಗೆ ವಿವರಗಳನ್ನು ನೀಡ್ತೇನೆ. ದಯವಿಟ್ಟು ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಳೆಬೀಡನ್ನು ಹೊಯ್ಸಳರ ಕಾಲದಲ್ಲಿ ದ್ವಾರ ಸಮುದ್ರ ಅಥವಾ ದೋರ ಸಮುದ್ರ ಅಂತ ಕರೀತಾ ಇದ್ರು. ಇದು ಹೊಯ್ಸಳರ ರಾಜಧಾನಿಯಾಗಿತ್ತು. ಹೊಯ್ಸಳರು 10ನೇ ಶತಮಾನದ ಆರಂಭದಿಂದ 13ನೇ ಶತಮಾನದ ಅಂತ್ಯದವರೆಗೂ ಈಗಿನ ಕರ್ನಾಟಕ, ತಮಿಳುನಾಡು ಮತ್ತು ಆಂಧ್ರ ಪ್ರದೇಶವನ್ನು ಆಳ್ತಾಯಿದ್ರು. ಮೂಲತಃ ಹೊಯ್ಸಳರು ಕಲ್ಯಾಣದ ಚಾಳುಕ್ಯರಿಗೆ ಸಾಮಂತರಾಗಿದ್ದರು. ಈ ದೇವಸ್ಥಾನದಲ್ಲಿ ಹೊಯ್ಸಳೇಶ್ವರ ಮತ್ತು ಶಾಂತಲೇಶ್ವರ ಶಿವಲಿಂಗಗಳಿದ್ದಾವೆ. ನನ್ನ ಅದೃಷ್ಟ ಏನಪ್ಪ ಅಂತ ಹೇಳಿದ್ರೆ, ನಾನು ಎರಡೂ ಲಿಂಗಗಳಿಗೆ ನಮಸ್ಕಾರ ಮಾಡಿ ಆಶೀರ್ವಾದಗಳನ್ನ ತಗೊಂಡು ಬಂದೆ. ಈ ಲಿಂಗಗಳ ಎದುರುಗಡೆನೆ ಒಂದು ದೊಡ್ಡ ನಂದಿ ವಿಗ್ರಹ ಕೂಡ ಇದೆ. ತುಂಬ ದೊಡ್ಡ ನಂದಿ ವಿಗ್ರಹ ಕೂಡ ಇದೆ. ನಂದಿಯ ಮುಖ ಶಿವನಿಗೆ ಫೇಸ್ ಮಾಡುತ್ತೆ. ಶಿವಲಿಂಗಕ್ಕೆ ಎದುರುಗಡೆನೆ ನಂದಿ ಒಂದು ವಿಗ್ರಹ ಇದೆ. ತುಂಬ ದೊಡ್ಡ ನಂದಿ ವಿಗ್ರಹ ಇದೆ. ಕ್ರಿಸ್ತಶಕ 1121ರಿಂದ ಕ್ರಿಸ್ತಶಕ 1160ರ ಸಮಯದಲ್ಲಿ ರಾಜ ವಿಷ್ಣುವರ್ಧನರು ಹೊಯ್ಸಳೇಶ್ವರ ದೇವಸ್ಥಾನವನ್ನು ದ್ವಾರ ಸಮುದ್ರದಲ್ಲಿ ಕಟ್ಟಿಸಿದ್ರು ಅಂತ ಇತಿಹಾಸಗಳು ಹೇಳ್ತವೆ. ಆ 12ನೇ ಶತಮಾನದ ಆರಂಭದಲ್ಲಿ ರಾಜ ವಿಷ್ಣುವರ್ಧನ ಮತ್ತು ವೀರಬಳ್ಳಾಲ ಇವರ ಕಾಲದಲ್ಲಿ ಚಾಲುಕ್ಯರು ಅವನತಿ ಆದ ಮೇಲೆ ಇವರು ಸ್ವತಂತ್ರ ರಾಜರಾಗಿ ಒಂದು ಆಳ್ವಿಕೆಯನ್ನು ನಡೆಸಿದರು. ಹೊಯ್ಸಳರ ಮೂಲ ಊರು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನಲ್ಲಿ ಅಂಗಡಿ ಎಂಬ ಒಂದು ಪುಟ್ಟ ಗ್ರಾಮ ಇತ್ತು. ಬಟ್ ಅಲ್ಲಿಂದ ನಂತರ ಇವರು ಬಂದು ಹೊಯ್ಸಳ ಸಾಮ್ರಾಜ್ಯವನ್ನು ಈಗಿರುವ ಬೇಲೂರು ಮತ್ತು ಹಳೇಬೀಡು ಜಾಗದಲ್ಲಿ ಸ್ಥಾಪಿಸಿದರು.
ಸುಮಾರು 9ನೇ ಶತಮಾನದಲ್ಲಿ ರಾಷ್ಟ್ರಕೂಟರ ದೊರೆಯಾದ ದೋರ ಎಂಬುವರು ಈ ಊರಿಗೆ ಬಂದು ಒಂದು ದೊಡ್ಡ ಕೆರೆಯನ್ನು ಕಟ್ಟಿದ್ರಂತೆ. ಆ ಕೆರೆ ಸುಮಾರು 1200 ಎಕರೆಗೂ ಹೆಚ್ಚು ವಿಸ್ತಾರವಾಗಿತ್ತಂತೆ. ಆ ಕೆರೆಯನ್ನು ಆಗ ದೋರ ಸಮುದ್ರ ಅಂತ ಕರೀತಾ ಇದ್ರಂತೆ. ಅದನ್ನು ನೋಡಿದ್ರೆ ಸಮುದ್ರದ ಥರ ಇತ್ತಂತೆ. ನಂತರ ಈ ಊರನ್ನು ಕೂಡ ದೋರ ಸಮುದ್ರ, ನಂತರ ದ್ವಾರ ಸಮುದ್ರ ಅಂತ ಕರೆಯಲ್ಪಡ್ತಂತೆ. ಇಂದಿನ ಬೇಲೂರು ಪಟ್ಟಣದ ಮೂಲಕ ಹರಿಯುವ ಒಂದು ನದಿ ಇದೆ, ಯಗಚಿ ನದಿ ಅಂತಾರೆ. ಅದನ್ನು ಸೋಮವತಿ ಅಂತ ನದಿ ಅಂತ ಕೂಡ ಕರೀತಾರಂತೆ. ಈ ನದಿ ಪಕ್ಕದಲ್ಲೇ ನಮಗೆ ಬೇಲೂರು ಮತ್ತು Halebeedu ಒಂದು ದೇವಸ್ಥಾನಗಳು ಕಟ್ಟಲ್ಪಟ್ಟಿವೆ ಅಂತ ಇವಾಗ ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಹೊಯ್ಸಳ ಸಂಸ್ಥಾನದಲ್ಲಿ ಸುಮಾರು 9 ರಾಜರು ಇದ್ದರಂತೆ. ಅದರಲ್ಲಿ ವೀರಬಳ್ಳಾಲ, ವಿಷ್ಣುವರ್ಧನ ಮತ್ತು ನರಸಿಂಹ ಬಳ್ಳಾಲ ಅತ್ಯಂತ ಪ್ರಮುಖ ಮತ್ತು ಅತ್ಯಂತ ಸಾಮರ್ಥ್ಯವುಳ್ಳ ರಾಜರು ಎಂದು ಹೆಸರುವಾಸಿಯಾಗಿದ್ದಾರೆ. ಇವರೆಲ್ಲರಿಗೂ ಇಂದಿನ Halebeedu ಅಥವಾ ಅಂದಿನ ದ್ವಾರಸಮುದ್ರವೇ ಅವರ ರಾಜಧಾನಿಯಾಗಿತ್ತು ಅಂತ ನಮಗೆ ಇತಿಹಾಸಗಳು ತಿಳಿಸುತ್ತವೆ. ದೆಹಲಿಯ ಸಂಸ್ಥಾನದ ಅಲಾವುದ್ದೀನ್ ಖಿಲ್ಜಿ ಮತ್ತು ಮೊಹಮ್ಮದ್ ಬಿನ್ ತುಘಲಕ್ ಅವರು ಸುಮಾರು 13-14ನೇ ಶತಮಾನದಲ್ಲಿ ಬೇಲೂರು ಮತ್ತು ಹಳೆಬೀಡುಗೆ ನುಗ್ಗಿ ಅಲ್ಲಿನ ದೇವಸ್ಥಾನಗಳನ್ನ ಧ್ವಂಸ ಮಾಡಿದರು ಅನ್ನೋ ಒಂದು ವಿಷಯ ನಮಗೆ ಇತಿಹಾಸದಲ್ಲಿ ತಿಳಿಯಲ್ಪಡ್ತಾ ಇದೆ.
ಬೇಲೂರು ಮತ್ತು Halebeedu ದೇವಸ್ಥಾನಗಳನ್ನ ನೋಡೋದು ನನ್ನ ಒಂದು ಬಹು ದಿನಗಳ ಆಸೆ, ಆಕಾಂಕ್ಷೆಯಾಗಿತ್ತು. ಇತ್ತೀಚೆಗಷ್ಟೇ ನಾನು ಈ ಆಸೆಯನ್ನು ಈಡೇರಿಸ್ಕೊಂಡು ಬಂದೆ. ಬೆಳಗ್ಗೆ ಹೋಗಿ ಹೊರಟು ಸಾಯಂಕಾಲದೊಳಗಡೆ ಎರಡೂ ದೇವಸ್ಥಾನಗಳನ್ನ ನೋಡಿಕೊಂಡು ಬಂದೆ. ಮೊದಲು ನಾವು ಹಳೆಬೀಡಿಗೆ ಹೋದ್ವಿ. ಅಲ್ಲಿಂದ ಒಂದು 17 ಕಿಲೋಮೀಟರ್ ದೂರದಲ್ಲಿ ಬೇಲೂರು ಚೆನ್ನಕೇಶ್ವರ ದೇವಸ್ಥಾನ ನೋಡಿಕೊಂಡು ಸಾಯಂಕಾಲ ನಾವು ವಾಪಸ್ ಬ್ಯಾಂಗ್ಳೂರಿಗೆ ಬಂದ್ವಿ. ಸುಮಾರು 450 ಕಿಲೋಮೀಟ್ರ ಒಂದು ಪ್ರವಾಸ ಆಯಿತು. ಆದರೂ ಪರವಾಗಿಲ್ಲ, ನನ್ನ ಒಂದು ಅದೃಷ್ಟ ಏನಪ್ಪ ಅಂತ ಹೇಳಿದ್ರೆ ಹೊಯ್ಸಳೇಶ್ವರ, ಚೆನ್ನಕೇಶ್ವರ, ಶಾಂತಲೇಶ್ವರ ಎಲ್ಲ ದೇವರುಗಳನ್ನ ನೋಡಿಕೊಂಡು ಅವರ ಆಶೀರ್ವಾದಗಳನ್ನ ಪಡ್ಕೊಂಡು ಬಂದೆ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೊಂದು ವೇಳೆ ಟೈಮ್ ಇದ್ದರೆ Halebeedu ಮತ್ತು ಬೇಲೂರಿಗೆ ಹೋಗಿ ದೇವರ ಆಶೀರ್ವಾದ ಪಡ್ಕೊಂಡು ಬನ್ನಿ ಅಂತ ನನ್ನ ಒಂದು ಕೋರಿಕೆ. ಧನ್ಯವಾದಗಳು.